Welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಆಲ್ರೆಡಿ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರ. ಎಲ್ಲ ಹೆಣ್ಮಕ್ಳಿಗೂ ಚಿನ್ನ ಒಡವೆ ಅಂದರೆ ಆಸೆನೇ ಅಲ್ವಾ? ಅದರಲ್ಲೂ ಈಗಿರೋ ರೇಟಲ್ಲಿ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡೋದಕ್ಕಂತೂ ಆಗೋದಿಲ್ಲ. ಅಂದಮೇಲೆ ಈ ಗ್ಯಾರಂಟಿ ಜ್ಯುವೆಲರ್ಸ್ಗಳು ಬರುತ್ತಲ್ಲ, ಅದರಲ್ಲಿ ನಮಗೆ ಬೇಕಾದಂಥ ಡಿಸೈನ್ಸನ್ನು ತಗೊಂಡು ನಾವು ಮನಸ್ತೃಪ್ತಿಯನ್ನು ಮಾಡ್ಕೊಳ್ತೀವಿ. ಸೊ ಹೀಗಿರುವಾಗ ಈ ಒಂದು ಆಫರನ್ನು ನೋಡಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಎಂಥ ಆಫರ್ ಇದು ಅಂತ ನೋಡೋಣ ಅಂದ್ಬಿಟ್ಟು ನಾನು ಕೂಡ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಸೊ ಆ ಪ್ರಾಡಕ್ಟ್ ಕೂಡ ಬಂದಿದೆ. ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಬನ್ನಿ, ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಹಾಗೆ ಇದರ ಪ್ರೈಸ್ ಕೂಡ ಎಷ್ಟಿದೆ ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ನೋಡ್ತಾ ಇದ್ದರೆ ಇದರ ಡೀಟೇಲ್ಸನ್ನು ಕೂಡ ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಸ್ಕಿಪ್ ಮಾಡದೆ ವಿಡಿಯೋನು ಕೂಡ ನೋಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಿ ಅನ್ಬಾಕ್ಸಿಂಗ್ ಮಾಡೋದು, ರಿವ್ಯೂಸ್ ಆಗಿರ್ಬೋದು, ಬೇರೆ ಯಾವ್ದಾರ ವೀಡಿಯೋಸ್ಗಳು ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದರ ರಿಲೇಟೆಡ್ ಆಗಿ ನಾನು ಕೂಡ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಕೂಡ ಮಾಡ್ತೀನಿ. ಸೊ ಬನ್ನಿ, ತಡ ಮಾಡದೆ ಪ್ರಾಡಕ್ಟ್ ಕೂಡ ಓಪನ್ ಮಾಡೋಣ, ಹೇಗಿದೆ ಅಂತ ನೋಡೋಣ. ನೋಡಿ, ಬಂದಿರೋ ಆರ್ಡರ್ ನನ್ನ ಕೈನಲ್ಲಿ ಇದೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನನಗೂ ಅದನ್ನು ಜಸ್ಟ್ ಫೋಟೋಲಿ ನೋಡಿನೇ ತುಂಬಾ ಇಷ್ಟ ಆಗಿತ್ತು. ಪ್ರಾಡಕ್ಟ್ ಬಂದಮೇಲೆ ರಿಯಲಾಗಿ ನೋಡಿ ನನಗಂತೂ ತುಂಬ ಲೈಕ್ ಆಗಿದೆ. ಅದು ಕೂಡ ಈಗ ಹೊಸ ವರ್ಷಕ್ಕೆ ಆಫರ್ ಅಂತ ಬಿಟ್ಟಿರೋದು. ಸೊ ತುಂಬಾ ಟೈಮೆಲ್ಲ ವೇಸ್ಟ್ ಮಾಡದೆ ಬೇಗ ಬೇಗ ಆರ್ಡರ್ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕಂದರೆ ಅದು ಲಿಮಿಟೆಡ್ ಸ್ಟಾಕ್ಸ್ ಇರೋದ್ರಿಂದ ಹೇಳಿದ್ರೆ ಸ್ಟಾಕ್ ಕ್ಲೋಸ್ ಆದ್ರೂ ಮತ್ತೆ ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಸ್ಟಾಕ್ ಕ್ಲೋಸ್ ಆಗೋದಕ್ಕೂ ಮುಂಚೆನೇ ನೀವೇ ಮೊದಲಾಗಿ ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ನಾನು ಗೋಲ್ಡಲ್ಲಿ ಮಾಡಿಸ್ಕೋತೀನಿ ಅಂತ ಹೇಳಿದ್ರು ತುಂಬಾ ಕಾಸ್ಟ್ ಆಗುತ್ತೆ. ಬಟ್ ಈ ಥರ ಒಂದು ಆ್ಯಂಟಿಕ್ ಡಿಸೈನಲ್ಲಿ ಹಾಕೊಂಡು ನಾವು ಖುಷಿಯನ್ನು ಪಟ್ಕೊಳ್ಬೋದು. ಸೊ ಹೇಗಿದೆ ಅಂತ ಹೇಳಿದ್ರೆ ನೋಡಿ, ತುಂಬಾ ಚೆನ್ನಾಗಿದೆ. ಅದು ಗೋಲ್ಡ್ ಏನೋ ಅಂತ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿದೆ. ಈ ಎಲ್ಲ ಒಂದು ಪ್ರಾಡಕ್ಟ್ಸನ್ನು ಕೂಡ ನಾನು ವೇರ್ ಮಾಡಿ ಕೂಡ ತೋರಿಸ್ತೀನಿ. ಬಂದಿರೋ ಪ್ರಾಡಕ್ಟ್ಸನ್ನು ಫಸ್ಟು ಅನ್ಬಾಕ್ಸಿಂಗ್ ಮಾಡೋಣ. ನೋಡಿ, ಇದು ಎರಡೆಳೆ ಮೇಲಿದೆ ಚೈನು. ಸೊ ಎಷ್ಟುದ್ದ ಬರುತ್ತೆ ಅನ್ನೋದನ್ನು ನಿಮಗೆ ಹಾಕ್ಕೊಂಡೇ ತೋರಿಸ್ತೀನಿ. ನೆಕ್ಸ್ಟು ಇದಾದಮೇಲೆ ನೋಡಿ, ಅಡ್ಡಿಗೆ ಸರ ಅಂತ ಬರ್ತಿತ್ತು ಆಗೆಲ್ಲ. ತುಂಬಾ ಓಲ್ಡ್ is gold ಅಂತ ಯಾವಾಗಿದ್ರೂ ಅವು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗೂ ಕೂಡ ಅಷ್ಟೇ, ಈ ಓಲ್ಡ್ is gold ಅನ್ನೋ ಸ್ಟೈಲನ್ನು ನಾವು ಯಾವಾಗ್ಲೂ ಇವಾಗ ಹಾಕೊಂಡ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಟ್ರೆಡಿಷ್ನಲ್ ಲುಕ್ ಕೂಡ ಚೆನ್ನಾಗಿ ಕೊಡುತ್ತೆ. ಯಾವುದೇ ಒಂದು ಫಂಕ್ಷನ್ಸ್ ಆಗಲಿ ಅಥವಾ ಮದುವೆಗಳಾಗಲಿ ಹಬ್ಬಗಳಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಆಗಿರೋದ್ರಿಂದ ನಿಮಗೆ ಗ್ಯಾರಂಟಿ ಕೂಡ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ, ರಿಯಲ್ ಆಗಿ ಗೋಲ್ಡಲ್ಲೇ ಮಾಡಿಸ್ಕೊಂಡಿದ್ದೀವೇನೋ ಅನ್ನೋ ಥರ ಇದೆ. ತುಂಬ ಇಷ್ಟ. ಎರಡು ಸರ ತಗೊಂಡ್ರೆ ಇವೆರಡು ಸರಗಳ ಜೊತೆಗೆ ಇವೆರಡನ್ನು ಫ್ರೀ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇವೆರಡು ಸರಗಳಿಗೆ ಮ್ಯಾಚ್ ಆಗೋ ಹಾಗೆ ಈ ಒಂದು ಇಯರಿಂಗ್ಸನ್ನು ಫ್ರೀ ಕೊಟ್ಟಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ರಿಯಲ್ ಗೋಲ್ಡಲ್ಲೇ ಮಾಡಿಸಿದ್ದೀವೇನೋ ಅನ್ನೋ ಥರ ಇದೆ. ಇದರ ತಿರ್ಪಗಳು ಕೂಡ ಅಷ್ಟೇ ಗೋಲ್ಡಲ್ಲಿ ಬರುತ್ತಲ್ಲ ಅದೇ ಥರ ಈ ರೀತಿಯ ತಿರ್ಪಗಳನ್ನ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಇಷ್ಟ ಆಯಿತು. ಇಯರಿಂಗ್ಸ್ ಕೂಡ ಇದು ಫ್ರೀ ಕೊಟ್ಟಿದ್ದಾರೆ ಇದ್ರ ಜೊತೆ. ಇದಲ್ಲದೆ ಇನ್ನೂ ಒಂದನ್ನು ಕೂಡ ಫ್ರೀ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ನೋಡಿ ಏನಪ್ಪ ಅದು ಅಂತ ಹೇಳಿದ್ರೆ ನೋಡಿ ರಿಂಗ್ ಎಲ್ಲ ನೋಡಿರ್ತೀರಾ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಇದನ್ನು ವಂಕಿ ಉಂಗುರ ಅಂತ ಕರೀತಾರೆ. ಆಗಿನ ಕಾಲದಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿದ್ದಂಥ ರಿಂಗ್ಸ್ಗಳಿದು. ಇದನ್ನು ಇದ್ರ ಜೊತೆ ಕೂಡ ಫ್ರೀ ಕೊಟ್ಟಿದ್ದಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ರಿಂಗ್ಸ್ ಕೂಡ ಒಂದೇ ಕಾಂಬೋ ಆಫರಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸರ ಹಾಗೆಯೇ ಸರದ ಜೊತೆ ಇವೆರಡು ಓಲೆ ಮತ್ತು ರಿಂಗನ್ನು ಫ್ರೀ ಪ್ರಾಡಕ್ಟ್ ಏನೋ ಬಂದಿದೆ. ಬಟ್ ಇದನ್ನು ಎಷ್ಟು ಬೇಗ ಹಾಕೊಳ್ತೀವೋ ಅನ್ನೋ ಕಾತರ ಹೆಣ್ಮಕ್ಳಿಗಂತೂ ಇದ್ದೇ ಇರುತ್ತಲ್ವ. ಸೊ ಬನ್ನಿ ಇದನ್ನು ವೇರ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ತಿರುಪ ಡಿಸೈನಲ್ಲಿ ಕೊಟ್ಟಿದ್ದಾರೆ. ನೋಡಿ ಓಲೆಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ರೀತಿಯ ಫೈನಲ್ ಲುಕ್ ಕ್ರಿಯೇಟ್ ಮಾಡ್ಕೊಳ್ಬೋದು. ಇದರ ಪ್ರೈಸ್ ಎಷ್ಟು ಅಂತ ನೀವೆಲ್ಲ ವೆಯ್ಟ್ ಮಾಡ್ತಾ ಇರ್ತೀರ. ಎಷ್ಟಪ್ಪ ಇದರ ಪ್ರೈಸು ಅಂತ ಹೇಳಿದರೆ 1599 ರೂಪಾಯಿಗಳು ಆಫರ್ ಪ್ರೈಸ್ ಇತ್ತು ಹೊಸ ವರ್ಷಕ್ಕೆ. ಸೊ ನಾನು ನೋಡೋಣ ಅಂತ ಬುಕ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀವಿ. ಇದನ್ನು ಹೇಗೆ ಪರ್ಚೇಸ್ ಮಾಡೋದು ಅಂತ ಹೇಳಿದ್ರೆ ಅವರ ಒಂದು ವಾಟ್ಸಪ್ ನಂಬರನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. 79 75 86 52 53 ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಆರ್ಡರ್ ಮಾಡಿ ಕಳಿಸ್ಕೊಡ್ತಾರೆ. ಡೆಲಿವರಿ ಇದೆ, ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ಏನಿರೋ. ಆನ್ಲೈನ್ ಪೇಮೆಂಟ್ ಏನಾದ್ರು ಮಾಡಬೇಕೇನೋ ಇವ್ರಿಗೆ ಅಂತ ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ಫ್ರೀ ಡೆಲಿವರಿ ಅಲ್ಲದೇ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಇದೆ. ಹಾಗೆಯೇ ನಿಮಗೆ ಹತ್ರ ತಂದುಕೊಟ್ಟ ಮೇಲೆ ನಿಮಗೆ ಅಮೌಂಟನ್ನು ಇಸ್ಕೊಂಡು ಪ್ರಾಡಕ್ಟನ್ನು ಕೊಡ್ತಾರೆ. ಸೊ ಕೆಲವೊಂದು ಆನ್ಲೈನ್ ಶಾಪಿಂಗ್ಗಳಲ್ಲಿ ಫಸ್ಟು ಆನ್ಲೈನ್ ಪೇಮೆಂಟನ್ನು ಮಾಡಲೇಬೇಕು, ಇಲ್ಲಾಂದರೆ ಪ್ರಾಡಕ್ಟನ್ನು ಕಳಿಸ್ಕೊಡೋದೇ ಇಲ್ಲ. ಬಟ್ ಈ ಒಂದು ಶಾಪಿಂಗಲ್ಲಿ ಆ ಥರ ಎಲ್ಲ ಏನಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಇದೆ. ಮನೆ ಹತ್ರ ಬಂದು ಆರ್ಡರ್ನ ಕೊಟ್ಟು ಅಮೌಂಟ್ ಇಸ್ಕೊಂಡು ಹೋಗ್ತಾರೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಕೆಲವೊಂದು ಆನ್ಲೈನ್ ಶಾಪಿಂಗ್ಗಳಲ್ಲಿ ತುಂಬಾ ಫ್ರಾಡ್ಸ್ಗಳು ಕೂಡ ನಡೀತಾ ಇರುತ್ತೆ. ಕೆಲವೊಂದು ರಿವ್ಯೂಸ್ಗಳನ್ನ ನೋಡಿಕೊಂಡು ನೀವು ಕೂಡ ಪರ್ಚೇಸ್ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆಗಳು ಕೂಡ ಆಗೋದಿಲ್ಲ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ರಿಂಗು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಪರ್ಚೇಸ್ ಮಾಡಿರುವಂಥ ಜ್ಯುವೆಲರಿಯಿಂದ ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ತುಂಬಾ ಚೆನ್ನಾಗಿ ಕೂಡ ಕ್ರಿಯೇಟ್ ಮಾಡ್ಕೊಳ್ಬೋದು. ಯಾವುದೇ ಒಂದು ಫಂಕ್ಷನ್ಸ್ ಆಗಲಿ, ಇಲ್ಲ ಮ್ಯಾರೇಜ್ ಆಗಲಿ, ಇಲ್ಲ ಒಂದು ಮನೆಯಲ್ಲೇ ಫೆಸ್ಟಿವಲ್ ಆಗಲಿ, ಹತ್ತಿರದ ಒಂದು ಫಂಕ್ಷನ್ಸ್ಗಳಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಜ್ಯುವೆಲರಿ ಸೆಟ್ಟು. ನಿಮಗೆ ಇಷ್ಟ ಆಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಅವರ ಡೀಟೇಲ್ಸನ್ನು ಮೆನ್ಷನ್ ಮಾಡಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ಹೇಳ್ದಾಗೇ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇದರ ಒಂದು ಸ್ಕ್ರೀನ್ಶಾಟನ್ನು ಸೆಂಡ್ ಮಾಡಿದ್ರೆ ಸಾಕು, ಅವರು ಕಳಿಸ್ಕೊಡ್ತಾರೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.